ಕಾಂಗ್ರೆಸ್ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಜನರು, ಮಹಿಳೆಯರು ನಿರ್ಭೀತವಾಗಿ ಓಡಾಡಲು ಆಗ್ತಾ ಇಲ್ಲ. ಕಾಂಗ್ರೆಸ್ ವಿರುದ್ಧ ಬಸವರಾಜ ಬೊಮ್ಮಾಯಿ ಆಕ್ರೋಶ.
ನಾನು ನಿನ್ನೆ ಕನಸಿನಾಗ ಬಂದಿದ್ದ ರಾಮ ರಾಮದೇವ್ರ ಕನಸಿನಾಗ ಬಂದು ಹೇಳಿದ್ರು, ಬಿಜೆಪಿಗೆ ಹೇಳಪ್ಪ ಇಂಥವೆಲ್ಲ ಮಾಡಬೇಡ, ರಾಜಕೀಯಕ್ಕಾಗಿ ಮಾಡಬೇಡ ಅಂತ ಹೇಳಿದ್ರು. ನನಗೆ ಹೇಳ್ಯಾರ.
ನನಗೆ ನಿನ್ನೆ ಕನಸಲ್ಲಿ ಅಯೋಧ್ಯೆಯ ರಾಮ ಬಂದಿದ್ದ, ಬಿಜೆಪಿಯವರಿಗೆ ರಾಜಕೀಯ ಮಾಡಬೇಡ ಅಂತ ಹೇಳು ಅಂದ. ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಬಹಿಷ್ಕಾರ. ಜನವರಿ ಇಪ್ಪತ್ತೆರಡರ ಬಳಿಕ ಹೋಗಲು ಹೇಳಿದ್ರೆ ಹೋಗ್ತೀವಿ, ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟದ್ದು ಎಂದ ಗೃಹ ಸಚಿವ ಪರಮೇಶ್ವರ್. ಇಂದಿನಿಂದ ಮೂರು ದಿನಗಳ ಕಾಲ ರಜೆ ಎಫೆಕ್ಟ್. ಊರುಗಳತ್ತ ಮುಖ ಮಾಡಿದ ಬೆಂಗಳೂರು ಮಂದಿ. ಮೆಜೆಸ್ಟಿಕ್ ಮಾರ್ಕೆಟ್ನಲ್ಲಿ ಜನವೋ ಜನ, ಬಸ್ಸೆಲ್ಲ ಫುಲ್ ರಶ್. ವೋಲ್ವೋ ಬಸ್ಗೆ ಬೆಂಕಿ, ಬಸ್ ಭಸ್ಮ, ಮಹಿಳೆ ಸಾವು. ಹೈದರಾಬಾದ್ ಚಿತ್ತೂರು ಮಾರ್ಗದಲ್ಲಿ ನಡೆದ ದುರಂತ. ಖಾಸಗಿ ಒಡೆತನದ ಬಸ್ ಪಲ್ಟಿಯಾಗಿ ಬೆಂಕಿ.